ಕಿಡ್ನಿ ದಾನಿ ಕಿಡ್ನಿಯನ್ನು ಅವರು ದಾನ ಮಾಡಿದ ನಂತರ ಏನೇನು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೇಕು? ಕಿಡ್ನಿಯನ್ನು ದಾನ ಮಾಡಿದ ನಂತರ ಅವರು ನಾರ್ಮಲ್ ತಮ್ಮ ಮೊದಲಿನ ಜೀವನ ಶೈಲಿ ಹೇಗಿತ್ತು ಅದನ್ನು ಅವರು ಒಂದು 6 ವಾರದ ನಂತರ ಅದನ್ನು ಕಂಟಿನ್ಯೂ ಮತ್ತು ರೀಸ್ಟಾರ್ಟ್ ಮಾಡ್ಬೋದು. ಈಗ ಲ್ಯಾಪ್ರೋಸ್ಕೋಪಿ ಮತ್ತು ರೋಬೋಟಿಕ್ ಶಸ್ತ್ರಚಿಕಿತ್ಸೆಗಳು ಬಂದ ನಂತರ ಅವರು within month or maximum 6 weeks ಅಷ್ಟರೊಳಗಾಗಿ ಅವರು ಮೊದಲು ಏನೇನು ಆ್ಯಕ್ಟಿವಿಟೀಸ್ನ ಮಾಡ್ತಾ ಇದ್ರು ಅದನ್ನು ಅವರು ಕಂಪ್ಲೀಟಾಗಿ ರೆಸ್ಯೂಮ್ ಮಾಡಬಹುದು. ಮತ್ತು ಸಾಮಾನ್ಯವಾಗಿ ನಾವು ಒಂದು 3 ತಿಂಗಳ ತನಕ ತುಂಬ ಭಾರವಾದ ವಸ್ತುಗಳನ್ನು ಎತ್ತಲಿಕ್ಕೆ ಹೇಳೋದಿಲ್ಲ. ಇನ್ನೊಂದು ಅಂತಂದರೆ ಅವರಿಗೆ ಡೌಟ್ ಏನಿರುತ್ತೆ ಅಂತಂದರೆ ಎಷ್ಟು ನೀರು ಕುಡಿಬೇಕು ಕಿಡ್ನಿ ಕೊಟ್ಟ ನಂತರ. ಈಗ ಒಂದೇ ಕಿಡ್ನಿ ಇರೋದು, ಅದ್ರ ಮೇಲೆ ತುಂಬ ಭಾರ ಆಗುತ್ತೆ, ಅದ್ರ ಮೇಲೆ ತುಂಬ ಹೊಡೆತ ಬೀಳುತ್ತೆ, ಅದಕ್ಕಾಗಿ ನಾನು ತುಂಬ ಪ್ರಿಕಾಷನ್ ತಗೊಳ್ಬೇಕು, ನಾನು ಆ ಕೆಲಸ ಮಾಡಬಾರ್ದು, ಈ ಕೆಲಸ ಮಾಡಬಾರ್ದು, ತುಂಬ ರೆಸ್ಟ್ ಬೇಕು ಅನ್ನೋದು ಅದು ಮಿಥ್ಯ. ಆ ಥರ ಏನೂ ಇರೋದಿಲ್ಲ. ಅವರು ನಾರ್ಮಲ್ ಆಗೇನೆ ಜೀವನ ನಡೆಸ್ಬೋದು. 6 ವಾರದ ನಂತರ ಅವರು ತಮ್ಮ ನಾರ್ಮಲ್ ಜೀವನ ಶೈಲಿಗೆ ಮರಳ್ಬೋದು. ಬಟ್ ಭಾರವನ್ನು 3 ತಿಂಗಳ ತನಕ ಎತ್ತುವ ಹಾಗಿಲ್ಲ ಅಂತ ನಾವು ಪ್ರಿಕಾಷನರಿ ಆಗಿ ಹೇಳಿರ್ತೇವೆ. ಯಾಕೆಂತಂದ್ರೆ ಆ ಕಿಡ್ನಿ ತೆಗೆಯೋದಕ್ಕಾಗಿ ಒಂದು ಸಣ್ಣ ರಂಧ್ರವನ್ನು ಒಂದು 4ರಿಂದ 5 ಸೆಂಟಿಮೀಟರ್ ರಂಧ್ರವನ್ನು ಮಾಡಿರ್ತೇವೆ. ಅದರಿಂದ ಹರ್ನಿಯ ಆಗುವ ಸಾಧ್ಯತೆಯನ್ನು ತಡೆಯೋದಕ್ಕೋಸ್ಕರ ಒಂದು 3 ತಿಂಗಳ ಗಾಯ ಕಂಪ್ಲೀಟ್ ಆಗಿ ವಾಸಿ ಆಗುವವರೆಗೂ ಭಾರವನ್ನು ಎತ್ತಬಾರದು ಅನ್ನೋದ ನಾವು ಎಚ್ಚರಿಕೆಯನ್ನು ಕೊಟ್ಟಿರ್ತೇವೆ. ಅದರ್ವೈಸ್ ಅವರು ನಾರ್ಮಲ್ ಆಗಿ ಅವ್ರಿಗೆ ಎಷ್ಟು ಇಷ್ಟ ಬರುತ್ತೋ ಅಷ್ಟು ನೀರು ತಗೊಳ್ಬೋದು, ನಾರ್ಮಲ್ ಕೆಲಸಗಳನ್ನೆಲ್ಲ ಮಾಡ್ಬೋದು, ವಾಕಿಂಗ್ ಮಾಡ್ಬೋದು, ಎಕ್ಸಸೈಸ್ ಮಾಡ್ಬೋದು. ಊಟದಲ್ಲಿ ಯಾವುದೇ ತರಹದ ವ್ಯತ್ಯಾಸಗಳು ಇರೋದಿಲ್ಲ. ನಾರ್ಮಲ್ ಫುಡ್ಡನ್ನು ಅವರು ಸೇವಿಸಬಹುದು.